ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಗೋಗಿ ಗ್ರಾಮದಲ್ಲಿ ಕಟ್ಟಡ ಕಾರ್ಮಿಕರಿಗೆ ಚಿಕಿತ್ಸೆ ಕೊಡ್ತೀವಿ ಅಂತೇಳಿ ಒಂದು ನಾಟಕ ನಡೀತಾ ಇದೆ. ಈ ವಿಡಿಯೋದಲ್ಲಿ ನೀವು ನೋಡಿರಂತೆ ಈಗ ನಮ್ಮ ಸ್ಥಳೀಯ ವರದಿಗಾರರು ಇದನ್ನ ವರದಿ ಮಾಡಿದ್ದಾರೆ. ಏನಪ್ಪಾ ಅಂತಂದ್ರೆ, ಯಾವುದೇ ಔಷಧಿ ಉಪಚಾರಗಳೇನು ಮಾಡಲ್ಲ, ಸುಮ್ಮನೆ ಬೇಕಾಬಿಟ್ಟು ಒಂದು ಚಿಕಿತ್ಸೆ ಮಾಡ್ತಾರೆ. ಇದು ಪ್ರತಿ ವರ್ಷ ನಡೆಯುತ್ತಂತೆ. ಚಿಕಿತ್ಸೆ ಮಾಡೋದು, ನೀನು ಇಂಥ ಆಸ್ಪತ್ರೆಗೆ ಹೋಗಲು ಚಿಕಿತ್ಸೆ ತಗೋ ಅನ್ನೋದು. ಅಂದರೆ ಸರ್ಕಾರ ಒಬ್ಬೊಬ್ಬರ ಹೆಸರಿನಲ್ಲಿ ಸುಮಾರು 10-15 ಸಾವಿರ ರೂಪಾಯಿನ ನಿಗದಿ ಮಾಡಿ ಕೊಡುತ್ತೆ. ಇದನ್ನೆಲ್ಲ ಯಾರೋ ಡ್ರಾ ಮಾಡ್ಕೋತಾವ್ರೆ. ಅಂದರೆ ಒಟ್ಟಾರೆಯಾಗಿ ಇದು ಸಾವಿರಾರು ಕೋಟಿ ಹಗರಣ ಅಂತ. ಬನ್ನಿ, ಈ ಒಂದು ವರದಿನಲ್ಲಿ ಅಲ್ಲಿನ ಜನಗಳೇ ಹೇಳ್ತಾರೆ, ಇದರ ಒಂದು ಕರ್ಮಕಾಂಡದ ಬಗ್ಗೆ ತಿಳ್ಕೊಳ್ಳಿ.
ಹಾಂ ಸರ್.
ನಿಮ್ದೇನೇ ಸರ್ ಟೆಕ್ನಿಷಿಯನ್?
ಏನು sir?
ನೀವು ಡಾಕ್ಟರ್ ಇದ್ದೀರಾ?
BMS doctor, BMS sir.
BMS Sir, ಇದು ಬ್ಲಡ್ ಟೆಸ್ಟ್ ಮಾಡಿ ರಿಪೋರ್ಟ್ ಯಾವಾಗ ಬರುತ್ತೆ ಸರ್ ಇದು?
8 days, 8 days 10 days ಒಳಗೆ ಬರ್ತದೆ ಸರ್ ರಿಪೋರ್ಟ್.
ಸರ್, ಹಿಂಗೆ ಪೋಸ್ಟ್ ಮುಖಾಂತರ ಕಳಿಸ್ತಾರೆ ಅವರಿಗೆ
ಇಲ್ಲಿ ನಾವೇ ಬಂದು ಕೊಡ್ತೀವಿ. ಡಾಕ್ಟ್ರ್ ಬರ್ತಾರೆ ರೀ ಮತ್ತು ಲ್ಯಾಬ್ ಟೆಕ್ನಿಷಿಯನ್ ಬರ್ತಾರೆ ರೀ.
ಸರ್? ಇದೇ ಥರ ಸುಮಾರು ಸಲ ಆಗಿದೆ ಇಲ್ಲಿ, ಯಾವುದೂ ರಿಪೋರ್ಟ್ ಬಂದಿಲ್ಲ.
ಹಾಂ ಸರ್. Okay sir.
ಅದಕ್ಕೆ ಏನಂತೀರ ಸರ್ ತಾವು?
ಇವಂತೂ ನಾವು ಮಾಡಕ್ಕೆ ಒಂದು ತಿಂಗಳಾಯ್ತು ಸರ್. ರಿಪೋರ್ಟ್ ಎಲ್ಲ ಕೊಡತ್ತೀವಿ ನಾವು.
ಸರ್, ನೀವು ಈ ಸಲ ಬಂದಿರಲ್ಲ, ಹೋದ ಸಲ ಬೇರೆ ಇದ್ರು, ಅವರು ಇದೇ ಮಾತು ಹೇಳಿದ್ರು.
ಹಾಂ ಸರಿ ಸರ್. ಹೌದು ಸರ್, ಸರ್. ಇಲ್ಲ, ಅದು ಮೊದಲು ಕೊಟ್ಟಾರೆ, ಅದು ಗೊತ್ತಿಲ್ಲ ನನಗೆ.
ನೀವೇನು ಇಷ್ಟ ಪಡ್ತೀರಿ
ಈಗ ಮಾತ್ರ ಕೊಡಾತ್ತರ ಸರ್ ರಿಪೋರ್ಟ್. ನಾನು ಕೊಡಾತ್ತೀನಿ.
ಸರ್? ಸರ್, ಯಾವುದೇ ರೋಗ ಡಿಕ್ಲೇರ್ ಆಯ್ತಪ್ಪ ಅಂದ್ರೆ ಅವ್ರು ಹೋಗ್ಬೇಕೆಲ್ಲಿ ಸರ್ ಕಾರ್ಮಿಕರು?
ಈಗ ರೆಫರ್ ಮಾಡ್ತೀವಿ ಸರ್ ಗೌರ್ಮೆಂಟ್ ಹಾಸ್ಪಿಟಲ್ಗೆ ನಾವು.
ಗೌರ್ಮೆಂಟ್ ಹಾಸ್ಪಿಟಲ್ ಆಲ್ರೆಡಿ ಮಾಡ್ತಾರೆ ಸರ್, ನಾವು ಹೋದ್ರೆ ಮಾಡ್ತಾರೆ ಅವ್ರು. ನೀವು ರೆಫರ್ ಮಾಡೋದೇನು ಬೇಕಾಗಿಲ್ಲ
ರೆಫರ್ ಮಾಡಂತ ಹೇಳ್ಯಾರ ಸರ್. ಕಂಪ್ನಿಯವರು ರೆಫರ್ ಮಾಡಾಕ್ತಾರೆ.
ಸರ್. ರೆಫರ್ ಸಾರ್ವಜನಿಕರು ಯಾರು ಹೋದ್ರೂ ಅವ್ರು ಚೆಕ್ ಮಾಡ್ತಾರೆ.
ಆ ಕ್ಯಾಂಪಿನ ಮೇನ್ ಇದೇ ರೀ ಸರ್, ಪ್ರಿವೆಂಟಿವ್ ಹೆಲ್ತ್ ಕ್ಯಾಂಪ್ ಏನು ಸರ್, ಪ್ರಿವೆಂಟ್ ಅಷ್ಟು ಮಾಡೋದು ರೀ.
ಹಾಂ, ಮುಂದಿಂದ ಏನು ನಿಮ್ಮ ಕೈಯಲ್ಲಿ ಇಲ್ಲ, ಟ್ರೀಟ್ಮೆಂಟ್ ಏನೂ ಇಲ್ಲ
ಬೇಸಿಕ್ ಹೆಲ್ತ್ ಅಷ್ಟೇ ಮಾಡೋದು ಪ್ರಿವೆಂಟಿವ್ ಅಂದರೆ. ಹಾಂ, ಟ್ರೀಟ್ಮೆಂಟ್ ಇಲ್ಲ ಸರ್ ನಮಗೆ. ಇಲ್ಲ ಇಲ್ಲ ಸರ್.
ಸರ್.
ಕೃಷ್ಣ ಸರ್ ಅಂತೇಳಿ ಟೀಮ್ ಇನ್ಚಾರ್ಜ್ ರೀ.
ಸರ್, ಏನು ಮಾಡ್ತಾರೆ ಸರ್ ನಿಮ್ಮ ಪೋಸ್ಟು?
ಪೋಸ್ಟ್ ನಮ್ಮದು ಸರ್, ಅದೇ ಇನ್ಚಾರ್ಜ್ ಅಂತ ಹೇಳಿದ್ರು.
ಇನ್ಚಾರ್ಜ್. ಹಾಂ ಸರ್, ಇದಕ್ಕೆ ರೋಗ ಬಂದರೆ ಎಲ್ಲಿ ಹೋಗ್ಬೇಕು ತಾವು ಕೂಲಿ ಕಾರ್ಮಿಕರು?
ಸರ್, ಗೌರ್ಮೆಂಟ್ ದೊಡ್ಡ ದೊಡ್ಡ ಹಾಸ್ಪಿಟ್ಲಲ್ಲಿ ರೆಫರ್ ಮಾಡು ಅಂತ ಹೇಳ್ಯಾರ ಸರ್.
ಮತ್ತು ನೀವು ಯಾಕೆ ಮಾಡ್ತೀರಿ ಸರ್? ಅವ್ರು ಗೌರ್ಮೆಂಟ್ ಹಾಸ್ಪಿಟಲ್ ಡೈರೆಕ್ಟ್ ಹೋಗ್ಲಿಲ್ಲ, ನೀವು ಮಾಡೋದೇನು ಉದ್ದೇಶ ಅಲ್ಲಿ
ಅಲ್ಲ, ನೀವು ಹೇಳೋದು ಓಕೆ ಸರ, ಬಟ್ ಇದು ಅಲ್ಲ, ಕಂಪ್ನಿ ಆ ಥರ ಹೇಳ್ಯಾರ ಸರ್.
ಸರ್? ಒಂದು ಲೇಬರ್ ಕಾರ್ಡಿಗೆ ಇಷ್ಟ ಅಂತ ಅಮೌಂಟ್ ಫಿಕ್ಸ್ ಆಗಿದೆ,
ಅದೇನು ಗೊತ್ತಿಲ್ಲ ಸರ್ ನಮಗೆ.
ಏನು ಗೊತ್ತಿಲ್ಲ. Okay sir. Sir, free health camp checkup ಮಾಡಕ್ಕೆ ಬಂದಾರಂತೆ ಸರ್ ಅವರು. ಅವ್ರೇನು ರೆಫರ್ ಮಾಡ್ತಾರಂತ ಅಷ್ಟೇ, ಟ್ರೀಟ್ಮೆಂಟ್ ಇಲ್ಲಂತೆ ಸರ್.
ಹೌದು,
ನೀವೇನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಇದರ ಬಗ್ಗೆ ವಿರುದ್ಧ ಅದ ಸರ್. ಯಾಕಂದ್ರೆ ನನ್ನ ಹೆಸರು ಚಾಂದ್ ಪಾಷ, ತಾಲೂಕಾ ಪ್ರಧಾನ ಕಾರ್ಯದರ್ಶಿ, AITC ಸಂಘಟನೆ, ಕಲ್ಲು ಕಟ್ಟುವ ಮತ್ತು ಕ್ವಾರಿ ಕಾರ್ಮಿಕರ ಸಂಘಟನೆ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿದ್ದು, ಯಾಕಂದ್ರೆ ನಮ್ಮ ಸಂಘಟನೆಯಿಂದ ಇಲ್ಲಿಂದ ಹಳ್ಳಿಯಿಂದ ದಿಲ್ಲಿವರೆಗೆ ಹೋರಾಡೋ ಸಂಘಟನೆ. ನಾವು ಈಗ ಬೆಂಗಳೂರಲ್ಲಿ ಕೂಡ ವಿರೋಧ ಮಾಡೀವಿ. ಮಾಡಿದರೂ ಕೂಡ ಅವರು ಪ್ರಾರಂಭ ಮಾಡಿದ್ದಾರೆ. ಆದರೆ ನಾವು ಈಗ ಜಿಲ್ಲಾ ಮೇಡಮ್ ಅವ್ರಿಗೆ ಕೂಡ ಹೇಳಿದ್ದೀವಿ. ಹೇಳಿದರೂ ಕೂಡ ಅವರು ವ್ಯಕ್ತಪಡಿಸಿ ಅವರು ಏನೋ ಒಂದು ಲಂಚದ ಹಗರಣದ ವಿರುದ್ಧ, ಒಬ್ಬ ಕಾರ್ಮಿಕನ ವಿರುದ್ಧ, ಒಬ್ಬ ಕಾರ್ಮಿಕನಿಗೆ 28,000 ರೂಪಾಯಿ ಅಂತ ಹೇಳಿಕೆರಿ.
ಒಳ್ಳೆ ಬ್ಲಡ್ ಟೆಸ್ಟ್ ಮಾಡಕ್ಕೆ 28,000.
ಕೇವಲ ಬ್ಲಡ್ ಟೆಸ್ಟ್ ಮಾಡೋಕ್ಕೋಸ್ಕರ 28,000 ರೂಪಾಯಿ ಅಂತೇಳಿಕೆರೆ ಇಂತಿಷ್ಟು ದುಡ್ಡು ಅಂತ ಇದು ಮಾಡಿಕೆರೆ ನಮ್ಮ ಕಾರ್ಮಿಕ ಇಲಾಖೆಯ ಎಲ್ಲ ದುಂದು ವೆಚ್ಚವನ್ನು ಇದು ಮಾಡ್ತಾ ಇದ್ದಾರೆ, ಪೂರಾ ಹಗರಣ ಮಾಡ್ತಾ ಇದ್ದಾರೆ. ಯಾಕಂದರೆ ನಮ್ಮ ದುಡ್ಡು ಅದು, ಯಾರಪ್ಪನ ದುಡ್ಡಲ್ಲ ಅದು, ನಮ್ಮ ಕಾರ್ಮಿಕರ ದುಡ್ಡು, ನಮ್ಮ ಬೆವರಿನ ದುಡ್ಡು, ನಮ್ಮ ಇದು ಸೆಸ್ಸಿನ ದುಡ್ಡು ಅದು. ಅಂಥ ದುಡ್ಡನ್ನು ತೊಗೊಂಡು ಕೇರಿಯನ್ನು ಬೋಗಸ್ ಕಾರ್ಮಿಕರಿಗೆ ಮಾಡಿಕೊಂಡು ಏನದ ಇವರಂತಂದರೆ ತಮ್ಮ ಮನ್ಸಿಗೆ ಬಂದಂಗೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಗೋಗಿ ಗ್ರಾಮದಲ್ಲಿ ವಿರೋಧ ಮಾಡ್ತಿದ್ದೀವಿ. ಆಲ್ರೆಡಿ ನಾವು ಜಿಲ್ಲಾ ಆಫೀಸ್ನಲ್ಲಿ ಕೂಡ ಕೊಟ್ಟಿದ್ದೀವಿ ಮಾಹಿತಿ ಮತ್ತು ತಾಲೂಕು ಆಫೀಸ್ನಲ್ಲಿ ಕೂಡ ಕೊಟ್ಟಿದ್ದೀವಿ. ಆದರೂ ಕೂಡ ನಮಗೆ ಹೇಳದೇನೆ ಕೇಳದೇನೆ ಇವರನ್ನು ಗೋಗಿ ಗ್ರಾಮದಲ್ಲಿ ಬಂದು ಮಾಡ್ತಾ ಇದ್ದಾರೆ. ಕೆಲವೊಂದು ಹಳ್ಳಿಗಳಲ್ಲಿ ನಿನ್ನೆ ಮಾಡಿದ್ದಾರಂತೆ, ಆದರೂ ಕೂಡ ನಮಗೆ ಗೊತ್ತಿಲ್ಲ ಅದು. ಇವತ್ತು ಗೊತ್ತಾದ ತಕ್ಷಣ ನಾವು ಈಗ ಮತ್ತೆ ಯಾದಗಿರಿ ಜಿಲ್ಲಾ ಮೇಡಮ್ ಅವ್ರ ಹತ್ರ ಹೋಗ್ತಾ ಇದ್ದೀವಿ. ಅದು ಲೆಟ್ರ್ ಮುಖಾಂತರ ಇವತ್ತು ಕೊಟ್ಟು ನಾಳೆಯಿಂದ ಯಾವ ಹಳ್ಳಿಗಳಲ್ಲಿ ನಾವು ಯಾದಗಿರಿ ಜಿಲ್ಲೆಯಾದಂಥ ಮತ್ತು ಯಾವುದೇ ಜಿಲ್ಲೆಗಳಲ್ಲಿ ಅಲ್ಲಿ ನಾವು ಬೆಂಗಳೂರು ಪೂರ karnataka ದಲ್ಲಿ ಮಾಡಬಾರ್ದು ಅಂತ ಹೇಳ್ಕೇರಿ ನಾವು
ಸರ್, ನಿಮ್ದು ಉದ್ದೇಶನ ಒಟ್ಟ ಟೆಸ್ಟ್ ಲೇಬರ್ಗಳು ಮಾಡ್ಸಂಗಿಲ್ಲ.
ಮಾಡಿಸಬಾರ್ದು ಸರ್. ಯಾಕಂದ್ರೆ ಸರ್ ನಾವು ಸರ್ಕಾರಿ ಆಸ್ಪತ್ರೆಯಲ್ಲೇ ಮಾಡಿಸ್ಬೋದು ರೀ. ಇವ್ರ ಬಳಿ ಮಾಡಿಸ್ಕೊಂಡು 28,000 ರೂಪಾಯಿ ನಮ್ಮ ದುಡ್ಡನ್ನು ಇವ್ರಿಗೆ ಯಾಕೆ ಕೊಡ್ಬೇಕು ಸರ್? ನಮ್ಮ ಮೊನ್ನೆ ಕಾರ್ಮಿಕರ ಲೇಬರ್ ಇದು ಸ್ಕಾಲರ್ಶಿಪ್ ಕೂಡ ಪ್ರತಿ ವರ್ಷ 5-5 ಸಾವಿರ ರೂಪಾಯಿ ಹಾಕ್ತಿದ್ರು ಒಬ್ಬ ಬಡ ಕಾರ್ಮಿಕ ಮಕ್ಕಳಿಗೆ. ಈಗ ಅದನ್ನು ಇದು ಲೆಸ್ ಮಾಡಿಕೆರೆ ಕೇವಲ 1100 ರೂಪಾಯಿ ಹಾಕಿದ್ದಾರೆ.
ಇಲ್ಲಿ ಟೆಸ್ಟ್ ಮಾಡಕ್ಕೆ ಅದು ಲೆಸ್ ಮಾಡಿದ್ದಾರೆ.
ಇಲ್ಲಿ ಟೆಸ್ಟ್ ಮಾಡೋದಕ್ಕೆ ಲೆಸ್ ಮಾಡಿರೋ ಒಟ್ಟು ಏನೋ ಮಾಡಿ ಇವ್ರು ಹಗರಣ ಮಾಡಿ ಏನೋ ಅವ್ರ ಜೇಮನ್ನು ತುಂಬ್ಕೋತಾ ಇದ್ದಾರೆ. ನಮ್ಮ ಬಡ ಕಾರ್ಮಿಕರಿಗೆ ಏನದು ಲಾಸ್ ಮಾಡ್ತಾ ಇದ್ದಾರೆ.
ಬಂದ್ರೆ ಏನೂ ಆಗಿಲ್ಲ ರೀ ಸರ್.
ಟೆಸ್ಟ್ ಮಾಡ್ಯಾರ ನಿಮ್ದು?
ಟೆಸ್ಟ್ ಮಾಡ್ಯಾರ, ಏನು ರಿಪೋರ್ಟ್ನೇ ಬಂದಿಲ್ಲ ರೀ.
ಒಟ್ಟ ರಿಪೋರ್ಟ್ ಕೊಟ್ಟಿಲ್ಲ?
ರಿಪೋರ್ಟ್ ಕೊಟ್ಟಿಲ್ಲ, ಏನೇನು ಕೊಟ್ಟಿಲ್ಲ.
ಸುಮ್ಮ ಹೆಸರಿಗೆ ಮಾಡ್ಕೊಂಡು ಹೋಗ್ತಾರ ಅವರು.
ಹಾಂ, ಪುಕ್ಕಟ ಮಾಡ್ಕೊಂಡು ಹೋಗ್ತಾರೆ ರೀ, ಏನು ರಿಪೋರ್ಟ್ ಬಂದಿಲ್ಲ ರೀ.
ಈ ಇದಕ್ಕಿಂತ ಮೊದಲು ಎಷ್ಟು ಜನ ಟೆಸ್ಟ್ ಮಾಡಿ ಈಗ ನೀವು?
ಈಗ ಒಂದು 2 ತಿಂಗಳು ಆಗ್ಲಕ್ಕ ಬಂತು ನೋಡಿರಿ ಸರ್.
2 ತಿಂಗಳಾಯ್ತು.
ಹ್ಞೂ
ಮತ್ತೊಂದ್ಸಲ ಬಂದಾರ?
ಚೇಂಜ್ 3 ಸಲ ಐತ್ರಿ ಚೇಂಜ್, ವರ್ಷನಿಂದ ಮತ್ತೆ ಮಾಡ್ಯಾರ ರೀ.
ಹೊಸ ಹೊಸ ಡಾಕ್ಟರ್ಗಳು ಬರ್ತಾರೆ ಚೆಕ್ ಮಾಡಕ್ಕೆ.
ಹಾಂ ಹಾಂ, ಮಾಡ್ತಾರೆ, ಬರ್ತಾರೆ, ಇಲ್ಲಿ ಚೆಕ್ ಮಾಡ್ಕೊಂಡು ಹೋಗ್ತಾರೆ, ಇಲ್ಲಿ ಬರ್ತಾರೆ, ಡ್ರಾಮಾ ಮಾಡ್ಕೊಂಡು ಹೋಗ್ತಾರೆ ರೀ ಅವ್ರು. ಹಾಂ, ರಿಪೋರ್ಟ್ ಇಲ್ಲ, ಏನಿಲ್ಲ, ಏನು ಇನ್ನೊಂದು ಒಂದು ಇದಿಲ್ಲ.
ಓಕೆ.
ಹಾಂ.